ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel. ನಾನಿವತ್ತು ಸ್ಪೆಷಲ್ ಅಡುಗೆ ಅಂದರೆ ಮಿನಿಮಮ್ ಯಾರೋ ಎಮರ್ಜೆನ್ಸಿಗೆ ನೆಂಟರು ಯಾರೋ ಬಂದುಬಿಟ್ರು ಅಂದಾಗ ಬೇಗ ಮಾಡುವಂಥದ್ದು ಸ್ಪೆಷಲಾಗಿ ಶಾವಿಗೆ ಪಾಯಸ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು. ಅದಕ್ಕೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಖರ್ಜೂರ ಕೂಡ ಹಾಕ್ತೀನಿ, ನೋಡ್ತಾ ಇರಿ. ಖರ್ಜೂರನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಒಂದು ಸ್ವಲ್ಪ ದ್ರಾಕ್ಷಿ ಹಾಂ ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿ, ಬಾದಾಮಿ ಮತ್ತು ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೊಂಡಾದಮೇಲೆ ದ್ರಾಕ್ಷಿ ಹಾಕ್ಕೊಳ್ಳಿ. ದ್ರಾಕ್ಷಿನೂ ಹಾಕ್ಬಿಟ್ಟು ಅದು ಅಳ್ಳೋ ತನಕನೂ ಫ್ರೈ ಮಾಡ್ಕೊಬಿಡಿ. ಆಮೇಲೆ ಅದನ್ನು ಸೈಡ್ಗೆ ಎತ್ತಿ ಇಟ್ಕೊಳ್ಳಿ. ಗೈಸ್, ವಿಡಿಯೋ ನೋಡ್ತಿದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ಇದು ನಾನು ಮಾಡ್ತಾ ಇರೋದು ಒನ್ ಟೈಮ್ಗಾಗಾಗಿ ನಾನು ಒಂದು ಸ್ವಲ್ಪನೇ ಚಿಕ್ಕ ಲೋಟದಲ್ಲಿ ಎರಡು ಲೋಟ ಅಷ್ಟು ಶಾವಿಗೆ ತಗೊಂಡಿದ್ದೀನಿ. ಇದು ನಾನು ಕಣ್ಣಳತೆಲಿ ತಗೊಂಡಿರೋದು, ಆದರೆ ನಿಮಗೆ ನಾನು ಹೇಳ್ತಿರೋದು ಎರಡು ಲೋಟ ಅಷ್ಟು ಶಾವಿಗೆ ತಗೊಂಡಿದ್ದೀನಿ. ಇದು ಒಂದೇ ಟೈಮ್ಗೆ ನಾನು ಮಾಡ್ತಾಯಿರೋದು. ಹಾಗಾಗಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನು ಅಷ್ಟೇ ಕೆಂಪಗಾಗಬೇಕು ಅನ್ ಹಂಗಂತ ಹೇಳ್ಬಿಟ್ಟು ಸೀಸ್ಬೇಡಿ, ಯಾವಾಗಲೂ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಈ ಥರ ಕೆಂಪಿಗೆ. ಹಾಗೇ ರುಚಿ ಕೊಡೋದು ಗೈಸ್. ಶಾವಿಗೆ ಪಾಯಸ ನೀವು ಯಾವುದ್ರಲ್ಲೇ ಮಾಡಿದ್ರೂ, ಅಂದರೆ ಬೆಲ್ಲದಲ್ಲೇ ಮಾಡಿ ಇಲ್ಲ ಇದರಲ್ಲೇ ಮಾಡಿ ಸಕ್ಕರೆಯಲ್ಲೇ ಮಾಡಿ, ಅದು ಪಾಯಸ ಗಟ್ಟಿ ಆಗಬಾರ್ದು ಅಂತ ಈಗ ಸ್ವಲ್ಪ ನೀರು ಹಾಕಿದ್ದೀನಿ. ಅಂದರೆ ಎನಿ ಟೈಮ್ ಯಾರಾದ್ರು ಜಾಸ್ತಿ ಇಟ್ಕೋಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆ ಮಾಡಿರ್ತೀರ, ಮಧ್ಯಾಹ್ನ ತನಕನೇ ಗಟ್ಟಿ ಆಗಿಬಿಡುತ್ತೆ ಅಲ್ವಾ, ಆ ಥರ ಆಗಬಾರ್ದು ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಶಾವಿಗೆನ ಫಸ್ಟು ಬೇಯಿಸ್ಕೊಳ್ಳಿ ಮುಕ್ಕಾಲು ಭಾಗ. ಆಮೇಲೆ ನಿಮಗೆ ಎಷ್ಟು ಲೋಟ ಹಾಲು ಬೇಕೋ ಅಷ್ಟು ಲೋಟ ಹಾಕ್ಕೋಬೋದು. ನಾನಿಲ್ಲಿ ಒಂದೂವರೆ ಲೋಟ ಅಷ್ಟು ಹಾಲು ಹಾಕಿದ್ದೀನಿ. ಹಾಲು ಹಾಕ್ಬಿಟ್ಟು ಚೆಂದಾಗಿ ಕುದಿ ಬರೋ ತನಕ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ಲೀಸ್ ಗೈಸ್, ನೋಡ್ತಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್. ಹಾಗೆ ಮತ್ತು ಇದು ಚೆನ್ನಾಗಿ ಕುದಿಬೇಕು, ಅಲ್ಲಿ ತನಕನೂ ವೆಯ್ಟ್ ಮಾಡಿ ಗೈಸ್. ಚೆನ್ನಾಗಿ ಕುದ್ದಷ್ಟು ರಸ ಬಿಡುತ್ತೆ. ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್ ನಿಮ್ಮ ಹುಡುಗಿನ ಬೆಳೆಸಿ ಗೈಸ್. ಆ್ಯಂಡ್ ನೆನ್ನೆ ಮಿಠಾಯಿ ವೀಡಿಯೋಕ್ಕೆ ನೀವೆಲ್ಲರೂ ನೋಡಿರೋದು ನನಗೆ ತುಂಬಾ ಖುಷಿ ಆಯಿತು. ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ತುಂಬಾ ಬೇಜಾರಾಯಿತು ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ಬಟನ್ ಪ್ರೆಸ್ ಮಾಡಿ ಗೈಸ್, ನನಗೂ ಖುಷಿಯಾಗುತ್ತೆ. ನೋಡ್ತಾ ಇರ್ಬೋದು ಈ ಥರ ಕುದೀತಾ ಇರುತ್ತೆ. ಆವಾಗ ಒಂದು ಸ್ಪೂನ್ ಮಿಲ್ಕ್ ಪೌಡರ್ ಹಾಕಿ ಗೈಸ್. ನಿಜ ನೀವು ಬೆಲ್ಲದಲ್ಲೇ ಮಾಡಿ ಇಲ್ಲ ಸಕ್ಕರೆಯಲ್ಲೇ ಮಾಡಿ, ಶಾವಿಗೆ ಇದಕ್ಕೆ ಶಾವಿಗೆ ಪಾಯಸ ಮಾಡಬೇಕಾದ್ರೆ ಒಂದು ಸ್ಪೂನ್ ಚಿನ್ನು ನೋ ಒಂದು ಸ್ಪೂನ್ ಮಿಲ್ಕ್ ಪೌಡ್ರೇ ಆ್ಯಡ್ ಮಾಡಿ ನೋಡಿ ಗೈಸ್, ಸೂಪರಾಗಿ ಬರುತ್ತೆ ಟೇಸ್ಟ್ ಮಾತ್ರ.
ಹೋಟ್ಲಲ್ಲೇ ಮಾಡಿಕೊಡ್ತಾರೆ ನೋಡಿ, ಅದೇ ಥರ ಇರುತ್ತೆ. ನಾನಿಲ್ಲಿ ಮಾಡ್ತಾ ಇರೋದು ಗೈಸ್ ತೆಳುವಾಗಲ್ಲ, ಅಂದರೆ ಕುಡಿಯೋ ಥರ ಮಾಡ್ತಾಯಿಲ್ಲ, ತಿನ್ನೋ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಒಂದು ಲೋಟಕ್ಕಿಂತ ಕಡಿಮೆನೇ ಬೆಲ್ಲ ಹಾಕೋತಾ ಇದ್ದೀನಿ ಗೈಸ್. ನಾನು ಬೆಲ್ಲದ ಮಾಡ್ತಾಯಿದ್ದೀನಿ. ನೀವು ಸಕ್ಕರೆ ಆದರೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ನೋಡಿಕೊಂಡು ಸ್ವೀಟ್ ಹಾಕ್ಕೊಳ್ಳಿ ಗೈಸ್. ನನ್ನ ಮಗನ ನೋಡಿ ವಾಯ್ಸ್ ಓವರ್ ಕೊಡಬೇಕಾದಾಗಲೆಲ್ಲ ತೀಟೆ ಮಾಡೋದು. ಅಲ್ಲಿ ಹಾಯ್ ಅಂತ ಹೇಳು, ಹಾಯ್ ಹಾಯ್ ಸೇ ಹಾಯ್. ಹ್ಞೂ ಈ ಥರ ಅದು ಗಟ್ಟಿ ಆಗ್ತಾ ಬರುತ್ತೆ. ಸ್ವಲ್ಪ ಇದು ಹಂಗೇನೆ ತಿರುವು ಹಾಕಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ ಗೈಸ್. ನಾನು ಹೇಳಿದ ಥರ, ಸಾರಿ, ನಾನು ಮಾಡ್ತಾ ಇರೋದು ಇದು ತಿನ್ನೋ ಥರ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನೆಲ್ಲ ಹಾಕ್ಕೊಳ್ಳೋದು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು ಗೈಸ್. ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಗೈಸ್, ಸೂಪರಾಗಿ ಬಂದಿರುತ್ತೆ ಮಾತ್ರ. ಅಂದರೆ ನೀ ನೀವು ಹಾಲನ್ನ ಸ್ವಲ್ಪ ಎರಡು ಲೋಟ, ಶಟಾಪ್, ನೀವು ಹಾಲನ್ನ ನಾನು ಒಂದು ಲೋಟ ಹಾಕೊಂಡಿದ್ದೆ, ನೀವು ಎರಡು ಲೋಟ ಇಲ್ಲ ಎರಡೂವರೆ ಲೋಟ ಹಾಕೊಂಡ್ರೆ ಕುಡಿಯೋ ಥರ ಆಗುತ್ತೆ ಗೈಸ್. ಕುಡಿಯೋ ಥರ ಬರುತ್ತೆ ಗೈಸ್. ನಾನಿಲ್ಲಿ ತಿನ್ನೋ ಥರ ಮಾಡ್ತಾಯಿದ್ದೀನಿ. ಕುಡಿಯೋ ಥರ ಆದರೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಇಷ್ಟಪಡಲ್ಲ, ಇದಾದರೆ ತಿನ್ಕೋತಾರೆ ಅಂತ ಮಾಡ್ತಾಯಿರೋದು. ಇದು ಸುಮ್ಮನೆ ಸಿಂಪಲಾಗಿ ಯಾರ್ಯಾರು ಗೆಸ್ಟ್ ಬರ್ತಾರೆ ಅಂದರೆ ನೀವು ಈ ಥರ ಮಾಡ್ಕೋಬೋದು ಗೈಸ್, ಚೆನ್ನಾಗಿರುತ್ತೆ. ಈ ಥರ ನಾನು ಕೂಡ ಈ ಥರ ಮಾಡ್ಕೊಂಡಿದ್ದೆ ಗೈಸ್. ಇದ್ರ ಜೊತೆ ನಾನು ಕೋಸಂಬರಿ ಕೂಡ ಮಾಡ್ಕೊಬಿಟ್ಟಿದ್ದೆ. ಕೋಸಂಬರಿಗೆ ಏನಿಲ್ಲ, ಹಸ್ರು ಬೇಳೆ ಮತ್ತು ಕಾಯಿ, ಮೆಣಸಿನ ಪುಡಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ದಾಳಿಂಬೆ ಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ಸೂಪರಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಎಲ್ಲ ಮನೆಯಲ್ಲೂ ಮಾಡ್ತಿರ್ತಾರೆ ಅಂದ್ಬಿಟ್ಟು ನಾನೇನು ತೋರಿಸ್ಲಿಲ್ಲ. ಆ್ಯಂಡ್ ಕಾಯಿ ಕಾಯಿ ತುರಿ ಕೂಡ. ಆ್ಯಂಡು ಇಷ್ಟೇ ಗೈಸ್, ಸ್ಪೆಷಲ್ ಆಗಿತ್ತು, ಚೆನ್ನಾಗಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನೆನ್ನೆ ಕೊಬ್ಬರಿ ಮಿಠಾಯಿ ಜೊತೆ ಸರ್ವ್ ಮಾಡಿದೆ. Thank you so much video ನೋಡಿದ್ದಕ್ಕೆ.